ಓ.
ಕುಂಬಳಗುಂಡಲ್ಲಿ ಫಂಕ್ಷನ್ ಆಯಿತು.
ಹ್ಮ್ ಹ್ಮ್ ಹ್ಮ್.
ಆವಾಗ ಬಂದ ದೇವೇಗೌಡರು ಮುಖ್ಯಮಂತ್ರಿ.
ಹ್ಮ್.
ಸ್ವಾಮೀಜಿ ಪಬ್ಲಿಕ್ ಮೀಟಿಂಗ್ನಲ್ಲಿ ಈಗ ಸತ್ಸಾಹೇಬ್ ಅವರು ಆಶೀರ್ವಾದ ಮಾಡ್ತಾರೆ, ಆಶೀರ್ವಚನ ಕೊಡ್ತಾರಂತ ಏನಾರ ಹೇಳ್ತಾರಲ್ಲ, ಎದ್ದು ಬಿಟ್ಟು ಒಬ್ಬೊಬ್ಬರು ವಿಷಯ ಹೇಳ್ತಾ ದೇವೇಗೌಡರ ಹತ್ರ ಬರುವಾಗ ಪ್ರಧಾನಮಂತ್ರಿ ದೇವೇಗೌಡರು ಅಂತ ಹೇಳಿದ್ದಾರೆ ಅವರು. ರಿಕಾರ್ಡೆಡ್ ಇದು,
ಓಕೆ.
ಆ ವಿಡಿಯೋಸ್ ಎಲ್ಲ ಇದೆ. ಆ ಕಾಲದಲ್ಲಿ ಪೇಪರ್ ಎಲ್ಲ ಬರೆದ್ರು.
ಹ್ಮ್.
ಜನ ಎಲ್ಲ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸ್ಟೇಜ್ ಮೇಲೆ ಅವರು ಮುಖ್ಯಮಂತ್ರಿ ಸ್ವಾಮಿ ಮುಖ್ಯಮಂತ್ರಿ ಸ್ವಾಮಿ, ಪ್ರಧಾನಮಂತ್ರಿ ದೇವೇಗೌಡರು ಅಂತ ಅನೌನ್ಸ್ ಮಾಡಿದ್ದಾರೆ.
ಮತ್ತೆ ಇನ್ನೊಂದ್ಸಲಿ.
ಮತ್ತೆ
ಹ್ಮ್.
ಇದು ಜನವರಿಯಲ್ಲಿ ನಡೆಯಿತು. 5-6 ತಿಂಗಳಾದ್ಮೇಲೆ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾರೆ.
ಪ್ರಧಾನ.
ಅಂದರೆ ಈ ದೈವವಾಕು, ವಾಕ್ಸುದ್ದಿ, ಗುರುಗಳು ಅಂತಾರಲ್ವ, ಈ ಮಠಾಧೀಶ್ವರ್ಗೂ ಶಕ್ತಿ ಇರುತ್ತೆ.
ಹೌದು.
ಇಲ್ಲಾಂದರೆ ಮಠನ ಅಷ್ಟು ಬೆಳೆಸೋಕ್ಕಾಗಲ್ಲ. ಸತ್ಸಾಹೇಬ್ ಅವ್ರು ಬಂದೋದ್ಮೇಲೆ ನಮ್ಮ ಮಠ ತುಂಬ ವೃದ್ಧಿ ಆಯಿತು ಸಾಯಿ ಪ್ರಕಾಶ್ ಅಂತ ಬಾಲಗಂಗಾಧರ ಸ್ವಾಮೀಜಿ ನನಗೆ ಹೇಳಿದ್ದಾರೆ.
ಹ್ಮ್.
ಅವರ ಪಾದ ಇಟ್ಟು ಹೋದ್ಮೇಲೆ ತುಂಬ ಡೆವಲಪ್ ಆಯಿತು, ದೇವೇಗೌಡ ಪ್ರಧಾನಮಂತ್ರಿ ಆಗಿದ್ದಾರೆ, ಅವ್ರ ಭಕ್ತರು ನೀವು,
ಸೊ ನೀವೇ ಮಾಡಬೇಕು.
ನೀನು ಮಾಡಿದರೆ ಚೆನ್ನಾಗಿರುತ್ತೆ ಅಂತ ನಿಮ್ಮನ್ನು ಕರೆದೀನಿ. ಆಮೇಲೆ ಇನ್ನೊಂದು ವಿಷಯ ಅಂದರು. ಏನಪ್ಪ ಏನು ಹೇಳ್ತಾರೆ ಅಂದ್ಕೊಂಡಿದ್ದೀನಿ, ರಾಜ್ಕುಮಾರ್ ಅವ್ರು ಕಿಡ್ನಾಪ್ ಮಾಡುವಾಗ ನೀನೇನು ಮಾಡಿದ್ರೆ ನಿನ್ ಜ್ಞಾಪಕ ಇದೆ ಅಂತ ಹೇಳಿದೆ ನಾನು. ಸ್ವಾಮೀಜಿ ಅದೇ 108 ಲೀಟ್ರು ಹಾಲಿನ ಅಭಿಷೇಕ ಮಾಡಿಸಿದ್ವಿ, 108 ಎಳ್ನೀರುಕಾಯಿ ಅಭಿಷೇಕ ಮಾಡಿಸಿದ್ವಿ, ನಾನು ದೀಕ್ಷೆ ತೊಗೊಂಡು ಶಿರ್ಡಿ ಹೋಗಿದ್ದೀನಿ, ಸತ್ಸಾಹೇಬ್ ಅವ್ರ ಹತ್ರ ಹೋಗಿದ್ದೀನಿ, ಇನ್ನೊಂದು ಜ್ಞಾಪಕ ಇದೆಯಾ ಅಂದರು. ಏನು? ನಮ್ಮ ಮಠದಲ್ಲಿ ಒಂದು ಹೋಮ ಮಾಡಿಸಿದ್ರಿ ನೀವು, ಕಾರ್ತವೀರ್ಯಾರ್ಜುನ ಹೋಮ ಅಂತ.
ಹ್ಮ್. ಹ್ಮ್.
ಯುದ್ಧಕ್ಕೆ ಹೋಗುವಾಗ ರಾಜ ಯುದ್ಧಕ್ಕೆ ಹೋಗ್ತಾರಲ್ವ, ಅವರು ಜಯ ಪಡೆದು ವಾಪಸ್ ಬರಬೇಕಂತ ಈ ಹೋಮ ಮಾಡ್ತಾರೆ, ಕಾರ್ತವೀರ್ಯಾರ್ಜುನ ಹೋಮ ಅಂತ.
ಹ್ಮ್. ಓಕೆ. ಓಕೆ.
ಇದೆಲ್ಲ ಮಾಡಿಸಿದ್ಯಾ, ನಾನೇ ನನ್ನ ನೇತೃತ್ವದಲ್ಲಿ ಮಾಡಿಸಿದ್ಯಾ ನೀನು? ರಾಜ್ಕುಮಾರ್ ನಿಮ್ಗೆ ಏನು ಸಂಬಂಧ? ಆದ್ರೂ ಅಷ್ಟು ಪ್ರೀತಿಯಿಂದ ಮಾಡಿದಿಲ್ಲ, ನೀನು ಒಳ್ಳೆ ವ್ಯಕ್ತಿ ಕಣೋ, ಒಳ್ಳೆ ಭಕ್ತ ಕಣೋ, ಅದಕ್ಕೆ ಈ ಸಿನಿಮಾ ನೀನೇ ಮಾಡಬೇಕಂತ ಆಶೀರ್ವಾದ ಮಾಡ್ತಾ ಇದ್ದಂತ ಹೇಳಿದ್ದಾರೆ. ಅಂದರೆ ವ್ಯಕ್ತಿತ್ವನೂ ಇರಬೇಕು.
ನಿಜ.
ಕರ್ನಾಟಕ ಬಂದು ನಾನು 86, 87ರಲ್ಲಿ ನಾನು ಇಲ್ಲಿ ಬಂದಿದ್ದೀನಿ. ಇಲ್ಲಿವರೆಗೂ ನಾನು ಯಾವ ಪ್ರೊಡ್ಯೂಸರ್ ದುಡ್ಡು ಕೊಟ್ಟರು ಕೊಡಲಿಲ್ಲ ಅಂದ್ರೂ, ಚೆಕ್ ಕೊಟ್ಟು ಆನ್ರ್ ಮಾಡಲಿಲ್ಲ ಅಂದ್ರೂ, ಆರ್ಟಿಸ್ಟ್ಗಳು ತೊಂದರೆ ಕೊಟ್ಟರು ತೊಂದರೆ ಕೊಡಲಿಲ್ಲ ಅಂದ್ರೂ, ಏನೇ ಆದ್ರೂ ಇಲ್ಲಿವರೆಗೂ ನಾನು ಒಂದು ಕಪ್ಪು ಚುಕ್ಕ ಇಲ್ಲದೆ ನನ್ನ ಜೀವನ ಸಾಗಿಸ್ಕೊಂಡು ಬಂದಿದ್ದೆ ನಾನು. It's very difficult to maintain in film industry.
Correct.
ನಾನು 117 ಸಲ ರಕ್ತದಾನ ಮಾಡಿದ್ದೀನಿ.
ಹ್ಮ್.
117 ಸಲ ರಕ್ತದಾನ ಮಾಡಿದ್ದೀನಿ. ಡೈರೆಕ್ಟರ್ ಅನ್ನೋದು ಇಲ್ಲಿ ನಮ್ಮ ದೇಹದಲ್ಲಿ ಜೀವಾತ್ಮ ಪರಮಾತ್ಮ ಅಂತ ಎರಡಿರುತ್ತದೆ.
ಹೌದು.
ನಾನು ಗುರು ಅಲ್ಲ, ಸ್ವಾಮೀಜಿ ಅಲ್ಲ.
ಜೀವಾತ್ಮ ಅನ್ನೋದು ಈ ಜೀವನ ಬೆಳೆಸೋದಕ್ಕೆ, ಚೆನ್ನಾಗಿ ತಿನ್ನೋದಕ್ಕೆ, ಒಳ್ಳೆ ಬಟ್ಟೆ ಹಾಕೊಳ್ಳೋಕ್ಕೆ, ಕಾರು ತೊಗೊಳಕ್ಕೆ, ಮನೆ ಕಟ್ಕೊಳ್ಳೋಕ್ಕೆ, ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ಸಾಕೋದಕ್ಕೆ ಈ ಜೀವಾತ್ಮ ಪ್ರಯತ್ನ ಪಡ್ತದೆ. ಈ ಪರಮಾತ್ಮ ಅನ್ನೋದು ಏನೋ ಒಂದು ಮಾಡುವ ನೀನು ಸಮಾಜಕ್ಕೆ, ಬರೀ ಇನ್ಕಮ್ಮೇ ತಗೊಳ್ತಾ ಇದೆಯಾ, ಏನು ಔಟ್ ಗೋಯಿಂಗ್ ಇಲ್ಲ, 100 ರೂಪಾಯಿ ದಾನ ಮಾಡಿದ್ರೆ ಪ್ರಯೋಜನ ಇಲ್ಲ, ದೇವಸ್ಥಾನ ಹುಂಡಿಯಲ್ಲಿ 10 ರೂಪಾಯಿ ಹಾಕಿದ್ರೆ ಪ್ರಯೋಜನ ಇಲ್ಲ, you want to do something ಅಂತ ಪರಮಾತ್ಮ ಹೇಳುತ್ತೆ. ಅದೇ ಸಾಯಿ ಆತ್ಮ.
ಹ್ಮ್ ಹ್ಮ್ ಹ್ಮ್
ಒಂದು ಸಲ ನಾನು ರಕ್ತದಾನ ಮಾಡಿದ್ರೆ 4 ಜೀವ ಉಳಿಸ್ಬೋದು.
ಹೌದು.
ಆ ರೀತಿ 117 ಸಲ ನಾನು ರಕ್ತದಾನ ಮಾಡಿದ್ದೀನಿ. 32 ಸಲ ಹೆಲ್ತ್ ಕ್ಯಾಂಪ್ಸ್ ಮಾಡಿಸಿದ್ದೀನಿ.
ಹ್ಮ್ ಹ್ಮ್
ಅಂದರೆ ಇನ್ಕಮಿಂಗ್ ಮಾತ್ರನೇ, ನಾನೇ ಬೆಳಿಬೇಕು ನಾನೇ ತಿನ್ಬೇಕು ಅನ್ನೋದೇ ಈ ಜೀವಾತ್ಮನ ಇರುವಂಥ ಈ ರಕ್ತವನ್ನು ಶುದ್ಧವಾಗಿಟ್ಟುಕೊಂಡು, ಅಂದರೆ ಕುಡಿಯದೆ, ಸ್ಮೋಕಿಂಗ್ ಮಾಡದೆ, ಬೇರೆ ರೀತಿ ಇಲ್ಲದೆ ಪವಿತ್ರವಾಗಿ ಕಾಪಾಡಿಕೊಂಡು 117 ಸಲ ಜೀವದಾನ ಮಾಡಿ ಉಳಿಸಿದ್ದೇನೆ. ಅಂದರೆ ಸಾಯಿ ಪ್ರಕಾಶ್ ಅಂತ ಹೆಸರಿಟ್ಕೊಂಡು ಆದ ತಕ್ಷಣ ನಾವು ಗೌರವ ಸಿಕ್ಕಲ್ಲ. When you do good things ನಿಂದ ಸಾಯಿ ಪ್ರಕಾಶ್ ಅವನು ಉಳಿತಾನೆ.
ಮಾಡೋ ಕೆಲ್ಸಗಳಿಂದ 100% sir.
Otherwise Sai Prakash ಆಗಲ್ಲ, ಬೇರೆ ಪ್ರಕಾಶ್ ಆಗ್ತಾನೆ.
100% ಸರ್. ನಿಮ್ಮ ಇಡೀ ಜೀವನದಲ್ಲಿ ನಿಮಗೆ ಅತ್ಯಂತ ಖುಷಿಯಾದ ದಿನ ಯಾವುದು ಸರ್?
ಯಾವಾಗ ನನಗೆ ಶಿರ್ಡಿ ಬಾಬಾ ದರ್ಶನ ಕೊಟ್ಟು
ಹ್ಮ್
ನನ್ನ ಜೀವನದ ಬಗ್ಗೆ, ನನ್ನ ಬಾಲ್ಯದ ಬಗ್ಗೆ, ನನ್ನ ತಂದೆಯ ಬಗ್ಗೆ ಹೇಳಿದ್ದೀನಿ ಅಂತ ಅನ್ನುವಾಗ ನಮ್ಮ ಅತ್ತಿಗೆ ಅವ್ರು ಒಪ್ಪಲಿಲ್ಲ.
ಹ್ಮ್
ಅವ್ರು ಸತ್ಯಬಾಬಾ ಡಿವೋಟಿ,
ಓಕೆ.
ನಾನು ಶಿರ್ಡಿ ಬಾಬಾ ಡಿವೋಟಿ.
ಹ್ಮ್
ಬಟ್ ನಮ್ಮ ಅತ್ತಿಗೆ ನಮ್ಮನ್ನು ಸತ್ಯಬಾಬಾ ಅವ್ರಿಗೆ ಹತ್ರ ಮಾಡಿದ್ದಾರೆ, ಅವರೇ ಇವರು ಅಂತ.
ಹ್ಮ್ ಹ್ಮ್
ಶಿರ್ಡಿ ಬಾಬಾ ಹೇಳಿದ್ರಲ್ಲಿ ಆ ಪಾಯಿಂಟು ಇದೆ.
ಹ್ಮ್
ಯಾವಾಗ ದರ್ಶನ ಕೊಟ್ಟು ಶೂಟಿಂಗ್ ಪ್ಯಾಕ್ ಮಾಡಿ ಮನೆಗೆ ಬಂದು ಎಲ್ಲ ಬರ್ಕೊಂಡು ನಮ್ಮ ಅತ್ತಿಗೆಗೆ ಎಕ್ಸ್ಪ್ಲೈನ್ ಮಾಡ್ತಾ ಬಂದಿದ್ದನು, ಅವ್ರು ಒಪ್ಪಲಿಲ್ಲ. ನೀನೇನೋ ಬರ್ಕೊತಾ ಇದೆಯಾ, ಸಚ್ಚರಿತೆಯಲ್ಲಿ ಯಾವುದೂ ಇಲ್ಲ, ನಾನು ಸಚ್ಚರಿತೆ ಓದಿದ್ದೀನಿ, ನೀನೇನೋ ತಪ್ಪು ಮಾಡ್ದೆ ಅಂತ ನಮ್ಗೆ ಅನಿಸ್ತಾ ಇದೆ ಅಂತ ಪ್ರೊಟೆಕ್ಟ್ ಮಾಡಿದ್ದಾರೆ.
ಹ್ಮ್
You should not expose this ಅಂತ.
ಹ್ಮ್
ನಾನು ಹೇಳಿದೆ, ನಾನು ಇಮ್ಯಾಜಿನ್ ಮಾಡಲಿಲ್ಲ. ಇಮ್ಯಾಜಿನ್ ಮಾಡಿ ಕತೆ ಬರೀಬೋದು, ಇದು ಇಮ್ಯಾಜಿನೇಷನ್ ಅಲ್ಲ. ಅವರೇನೋ ನನಗೆ ದರ್ಶನ ಕೊಟ್ಟು ಹೇಳಿದ್ದಾರೆ, ಇನ್ನೂ ನನ್ನ ಕಿವಿನಲ್ಲಿ ಕೇಳಿಸ್ತಾ ಇದೆ, ನನ್ನ ಕಣ್ಣಿಗೆ ಬಾಬಾ ಅವ್ರು ಕಾಣಿಸ್ತಾ ಇದ್ದಾರೆ, but I want expose it ಅಂತ. ಇಲ್ಲ, ತಪ್ಪು, ಅದು ಎಕ್ಸ್ಪೋಸ್ ಮಾಡಬಾರದು, ಅಪರಾಧ ಆಗತ್ತಂತ ನಮ್ಮ ಅತ್ತಿಗೆ ಹೇಳಿದ್ದಾರೆ ನನ್ನ. ಸರಿ, ಸತ್ಯಬಾಬನ ಕೇಳೋಣ, ಅವ್ರು ಒಪ್ಕೊಂಡ್ರೆ
ಹ್ಮ್
ಓಕೆ, ಇಲ್ಲಾಂದರೆ ಸಿಂಪಲ್, ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದು ಏನಿಲ್ಲ. ಬಟ್ ಬಾಬಾ ಅವರು ಅಷ್ಟು ಈಸಿಯಾಗಿ ನಮ್ಗೆ ಅಪಾಯಿಂಟ್ಮೆಂಟ್ ಕೊಡಲ್ಲ. ಅವರು ಅಲ್ಲಿ ದರ್ಶನ ಬರುವಾಗ ಕೂತ್ಕೊಂಡು ಅವರೇ ಕರೆದು ಅವರೇ ಹೇಳ್ತಾರೆ.
ಹ್ಮ್. ಹ್ಮ್.
ಬಿಟ್ಟು ನಮ್ಗೆ ಅಪಾಯಿಂಟ್ಮೆಂಟ್ ಕೊಡಿ, ನಮ್ಮ ಅಪಾಯಿಂಟ್ಮೆಂಟ್ ಕೊಡಿ ಅಂತ ಬೇರೆ ಆಫೀಸರ್ ಥರ, ಮಂತ್ರಿಗಳ ಥರ, ಮಠಾಧೀಶರ ಥರ ಇರಲ್ಲ. ಕರ್ಕೊಂಡು ಹೋಗಿದ್ದಾರೆ. ನಾವು ಬೆಳಗ್ಗೆ ದರ್ಶನ ಬಂದ ಮೇಲೆ ನಮ್ಮ ಕಡೆ ಬರೋಕ್ಕಾಗಲಿಲ್ಲ, ಸ್ವಾಮಿ ಬಂದಿಲ್ಲ, ಆರತಿ ಟೈಮು ಬಂದಿಲ್ಲ, 4 ಗಂಟೆ ದರ್ಶನ ಬಂದಿಲ್ಲ. ಇನ್ನು ಕೊನೆಗೂ 6 ಗಂಟೆಗೆ ಒಂದ್ಸಲ ಬರ್ತಾರೆ ಬಾಬಾ. ನೆಕ್ಸ್ಟ್ ಶೂಟಿಂಗ್ ಬೇರೆ ಇದೆ ನನಗೆ.
ಹ್ಮ್.
ಭಯಂಕರ ನರಕ ಅನುಭವಿಸಿದೆ ನಾನು. ನಮ್ಮತ್ತಿ ಅಂತ ಇದ್ದಾರೆ ಅವರು. ಇದ್ದರೆ ಸ್ವಾಮಿ ಹೇಳೋರಲ್ವ, ನೀನು ಸಿನಿಮಾ ಅವ್ರು ಹಂಗೆ ಇಲ್ಲೇ ಹಂಗೆ ಹಿಂಗೆ ಅಂತ ಅನ್ಬಿಟ್ಟ. ಇದೊಂದು ನೋವು.
ಹ್ಮ್.
ನಾಳೆ ಶೂಟಿಂಗ್ ಇದು ಹೋಗಬೇಕು, ಸ್ವಾಮಿ ನಮ್ಮ ಮುಖನೇ ನೋಡ್ತಾ ಇಲ್ಲ, ಇದೆಲ್ಲ ಸುಳ್ಳಾಗಿರ್ಬೇಕಾ ಅಂತ ಬೇಜಾರು ಮಾಡ್ಕೊಂಡು 6 ಗಂಟೆಗೆ ದರ್ಶನ ಕೂತ್ಕೊಂಡಿದ್ದೆ ನಾನು.
ಹ್ಮ್.
ಪುನಃ ಮಳೆ, ಶಿರ್ಡಿ ಬಾಬಾ ದರ್ಶನ ಟೈಮ್ನಲ್ಲಿ ಯಾವ ರೀತಿ ಆಯ್ತು ಅಟ್ಮಾಸ್ಫಿಯರ್, ಸೇಮ್ ಅಟ್ಮಾಸ್ಫಿಯರ್ ರಿಪೀಟೆಡ್ ಪುಟ್ಟು ಬರುತ್ತೆ.
ಓಕೆ.
ಸ್ವಾಮಿ ಒಳಗೆ ಹೋಗ್ಬಿಡ್ತಾರೆ ಮಳೆ ಬಂದರೆ.
ಹ್ಮ್.
ನಾನು ತಲೆ ಕೆಡಿಸ್ಕೊಂಡಿದ್ದೇನೆ, ನಾನು ಅಳ್ತಾ ಇದ್ದೀನಿ, ನನಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಅತ್ತೆ ಕಡೆ ನೋಡೋಕೆ ಒಂಥರ ಬೇಜಾರಾಯಿತು. ಅಷ್ಟೊಂದು ಯಾರೋ ಬಂದು ಹೆಗಲ ಮೇಲೆ ಹೊಡೆದ ಟಪ್ ಅಂತ ನೋಡಿದ್ರೆ ಸತ್ಸಾಯಿ ಬಾಬಾ ಅವರು
ಹ್ಮ್. ಹ್ಮ್.
ಎಬ್ಸ್ಬಿಟ್ರು ಅವರು. ನಾನೇ ಅಲ್ವಾ ದರ್ಶನ ಕೊಟ್ಟು ಹಿಂದಿನ ಜನ್ಮ ವೃತ್ತಾಂತ ಎಲ್ಲ ನಿನಗೆ ಹೇಳಿದ್ದು ಅಂತ ಬ್ಲೆಸ್ ಮಾಡಿದ್ದಾರೆ.
ಓಕೆ.
ಇದಕ್ಕಿಂತ ಆನಂದ ಜೀವನದಲ್ಲಿ ಏನಾದ್ರು ಇರುತ್ತಮ್ಮ?
ಇಲ್ಲ ಸರ್.
ಈ ಬಾಬಾ ನಾನು ಹಿಂದಿನ ಜನ್ಮ ಅದೇನಪ್ಪ ನಾನೇ ನಿಮ್ಗೆ ಹೇಳಿದ್ದೀನಿ ಅಂದರೆ ನನಗಿಂತ ಅದೃಷ್ಟವಂತ ಪುಣ್ಯವಂತರು ಯಾರು ಇರ್ತಾರೆ? ಅವರು ಆ ರೀತಿ ದರ್ಶನ ಮಾಡಿ ಎಲ್ಲ ಹೇಳಿದ್ದಾರೆ. ಇವರು ಅದೇ ನಾನೇ ಅತ್ತಪ್ಪ ಹೇಳಿದಂತ ಇವರು ಹೇಳಿದ್ದಾರೆ. ಇದಕ್ಕಿಂತ ಜೀವನದಲ್ಲಿ ಆನಂದವಾದ ವಿಷಯ ಇರಲ್ಲ, ಇರೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸಿನಿಮಾ ಸಕ್ಸಸ್ ವ್ಯಾಪಾರ, ಜೀವಾತ್ಮ. ಬರೀ ಇನ್ಕಮಿಂಗ್ ಇನ್ಕಮಿಂಗ್ ಇನ್ಕಮಿಂಗ್ನಲ್ಲಿ ಇರ್ತೀವಿ ನಾವು.
ಇನ್ಕಮಿಂಗ್.
ಇನ್ನೊಂದು ಪಿಕ್ಚರ್ ಮಾಡ್ಬೇಕು, ಇನ್ನೊಂದು ಪಿಕ್ಚರ್ ಮಾಡ್ಬೇಕು, ಇನ್ನೊಂದು ಪಿಕ್ಚರ್ ಮಾಡ್ಬೇಕು. ಈ ಪರಮಾತ್ಮ ಅನ್ನೋದಿದೆ ಅಲ್ವಾ, ಇದು ಜೀವಾತ್ಮ ಒಂದು ಟ್ರ್ಯಾಕ್ ಬದುಕು ಡೈರೆಕ್ಷನ್ ಮಾಡೋದು. ಈ ಪರಮಾತ್ಮ ಅನ್ನೋದು ಸೇವಾ ಆಗ್ಬೋದು, ಭಕ್ತಿ ಆಗ್ಬೋದು. ಈ ಎರಡು ಟ್ರ್ಯಾಕ್, ಈ ಟ್ರ್ಯಾಕ್ರಿಂದಾನೇ ರಕ್ತದಾನ ಆಗ್ಬೋದು, ಬೇರೆ ಥರ ಆಗ್ಬೋದು, ಬೇರೆ ಮಕ್ಕಳನ್ನ ಓದಿಸೋದಾಗ್ಬೋದು, ಬೇರೆ ರೀತಿ ಟ್ರಸ್ಟ್ಗೆ ಮಾಡ್ಬೋದು.
ಹೌದು. ಹ್ಮ್.
ಬ್ಯಾಲೆನ್ಸ್ ಮಾಡ್ಕೊಂಡು ಬಂದಿದ್ದು ಜೀವನದಲ್ಲಿ. ಅದೇ ನನ್ನ ಜೀವನದಲ್ಲಿ ಅತ್ಯದ್ಭುತವಾದಂಥ ಆನಂದವಾದಂಥ ದರ್ಶನ ಕೊಡುವಾಗ ಟೆನ್ಷನ್ ಆಯಿತು, ಅದು ಕನ್ಫ್ಯೂಸ್ ಆಗ್ತೀವಿ ನಾವು.
ಕ್ಷಣ. ಹಾ. ಹೌದು.
ಬಟ್ ನೇರವಾಗಿ ಸ್ವಾಮಿ ಕನ್ಫರ್ಮ್ ಮಾಡಿದ ಮೇಲೆ.